ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ ನಮ್ಮದು ನಮ್ಮ ಇಷ್ಟ. ಸ್ನೇಹಿತರೆ, ನಾಡ ಹಬ್ಬ ದಸರಾ, ವಿಶ್ವವಿಖ್ಯಾತ ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ ಅಂತಂದರೆ ನಮ್ಮ ಗಜಪಡೆ. ಹಾಗೆ ಜಂಬೂ ಸವಾರಿಯ ದಿನ ಅಂಬಾರಿಯನ್ನು ಹೊತ್ತು ಸಾಗತಕ್ಕಂಥ ನಮ್ಮ ಅಂಬಾರಿ ಆನೆ. ಹಾಗಾದರೆ ಈ ಬಾರಿ ಜಂಬೂ ಸವಾರಿಯಲ್ಲಿ ಯಾವೆಲ್ಲ ಆನೆಗಳಿಗೆ ಸೊ ಯಾವ ರೀತಿಯ ಒಂದು ಜವಾಬ್ದಾರಿಯನ್ನು ನೀಡಲಾಗಿದೆ, ಹಾಗೆ ಇದೇ ಮೊದಲ ಬಾರಿಗೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗುತ್ತಾ ಇರೋ ಶ್ರೀಕಂಠ, ರೂಪ ಹಾಗೆ ನಮ್ಮ ಪುಟ್ಟಗೌರಿ ಆಗಿರ್ತಕ್ಕಂಥ ಹೇಮಾವತಿಗೆ ಯಾವೆಲ್ಲ ರೆಸ್ಪಾನ್ಸಿಬಿಲಿಟಿಯನ್ನು ನೀಡಲಾಗಿದೆ ಅನ್ನೋದ್ರ ಬಗ್ಗೆನೇ ಸೊ ಈ ಒಂದು ವಿಡಿಯೋ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇನ್ನು ಧನಂಜಯ ಸೊ ಸುಮಾರು ಏಳು ವರ್ಷಗಳಿಂದ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗುತ್ತಾ ಇರೋ ಇವನಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಯಾವುದು ಅಂತಂದರೆ ನಿಶಾನೆ ಆನೆಯಾಗಿ. ಇನ್ನು ಕಳೆದ ಬಾರಿ ನಮ್ಮ Dananjaya nishane ಆನೆಯಾಗಿ ತನ್ನ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾನೆ. ಸ್ನೇಹಿತರೆ, ಇದಾದ್ಮೇಲೆ ನವಪತ್ ಆನೆಯಾಗಿ ನಮ್ಮ ದುಬಾರೆಯ ಹೈಲಿ ಎಕ್ಸ್ಪೀರಿಯನ್ಸ್ ಆನೆಯಾಗಿರ್ತಕ್ಕಂಥ ಗೋಪಿ. ಸ್ನೇಹಿತರೆ, ಇವನು ಕಳೆದ ಬಾರಿ ಕೂಡ ನವಪತ್ ಆನೆಯಾಗಿ ತನ್ನ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾನೆ. ಇದಾದ ಮೇಲೆ ಇನ್ನು ಸಾಲನೆಯ ವಿಚಾರ ಅಂತ ಬಂದಾಗ ಸೊ ಫಸ್ಟ್ ಬ್ಯಾಚಲ್ಲಿ ಬರ್ತಾ ಇರ್ತಕ್ಕಂಥ ಆನೆಗಳು ಯಾವುದು ಅಂತಂದರೆ ನಮ್ಮ ಬಳ್ಳೆಯ ಯುವರಾಜ ಆಗಿರ್ತಕ್ಕಂಥ ನಮ್ಮ ಮಹೇಂದ್ರ, ಹಾಗೆ ನಮ್ಮ ಮಹೇಂದ್ರನ ಸ್ನೇಹಿತೆ ಆಗಿರ್ತಕ್ಕಂಥ ಲಕ್ಷ್ಮಿ, ಹಾಗೆ ಇದೇ ಮೊದಲ ಬಾರಿಗೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗುತ್ತಾ ಇರೋ ನಮ್ಮ ಶ್ರೀಕಂಠ. ಸ್ನೇಹಿತರೆ, ಇದಾದ್ಮೇಲೆ ಸೆಕೆಂಡ್ ಲೈನಲ್ಲಿ ಬರ್ತಕ್ಕಂಥ ಆನೆಗಳು ಯಾವುದು ಅಂತಂದರೆ ಸೊ ನಮ್ಮ ಕರ್ನಾಟಕದ ಮುದ್ದಿನ ಕೂಸು ಆಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಭೀಮಾ, ಮಿಸ್ಟರ್ ಕಂಜನ್ ಹಾಗೆ ಏಕಲವ್ಯ. ಸ್ನೇಹಿತರೆ, ಇದಾದ್ಮೇಲೆ ಮೂರನೆಯ ಸಾಲಿನಲ್ಲಿ ಬರ್ತಿರ್ತಕ್ಕಂಥ ಆನೆಗಳು ಯಾವುದು ಅಂತಂದರೆ ಸೊ ನಮ್ಮ ದುಬಾರೆಯ ಪ್ರಶಾಂತ ಹಾಗೆ ಸುಗ್ರೀವ ಮತ್ತು ಇವರ ಇಬ್ಬರ ಜೊತೆ ನಮ್ಮ ಪುಟ್ಟ ಗೌರಿ ಆಗಿರ್ತಕ್ಕಂಥ ಹೇಮಾವತಿ ಕೂಡ ಈ ಬಾರಿ ಸಾಲಾನೆಯಾಗಿ ತನ್ನ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸೋದಕ್ಕೆ ರೆಡಿ ಆಗಿದ್ದಾರೆ. ಸ್ನೇಹಿತರೆ, ಇದಾದ ಮೇಲೆ ಎಲ್ಲರ ಗಮನ ಇರ್ತಕ್ಕಂಥವ್ರು ಅಂಬಾರಿ ಆನೆ. ಸೊ ಈ ಬಾರಿ ಅಂಬಾರಿ ಆನೆಯಾಗಿ ನಮ್ಮ ಕರ್ನಾಟಕದ A K forty seven Abhimanyu ತನ್ನ ಜವಾಬ್ದಾರಿಯನ್ನು ನಿರ್ವಹಿಸೋದಕ್ಕೆ ಸಂಪೂರ್ಣವಾಗಿ ಸಿದ್ಧಗೊಂಡಿದ್ದಾನೆ. ಆ್ಯಂಡ್ ಅಭಿಮನ್ಯುವಿಗೆ ಸಾಥ್ ನೀಡೋದಕ್ಕೆ ಸೊ ದುಬಾರೆ ಆನೆ ಶಿಬಿರದಿಂದ ಬಂದಿರತಕ್ಕಂಥ ಕಾವೇರಿ ಹಾಗೆ ಸೊ ಮತ್ತೊಂದು ಆನೆ ಯಾವುದು ಅಂತಂದರೆ ರೂಪ. ಸ್ನೇಹಿತರೆ, ಈ ಬಾರಿ ನಾವು ಸೊ ರೂಪ ಆಗಿರ್ಬೋದು, ಶ್ರೀಕಂಠ ಆಗಿರ್ಬೋದು, ಹಾಗೆ ಹೇಮಾವತಿ ಆಗಿರ್ಬೋದು, ಈ ಮೂರು ಆನೆಗಳ ಒಂದು ಪಾತ್ರವನ್ನು ನಾವು ಮೆಚ್ಚಲೇಬೇಕಾಗ್ತದೆ. ಆ್ಯಂಡ್ ಭಾಗವಹಿಸಿದ ಮೊದಲ ದಸರಾದಲ್ಲಿ ನಮ್ಮ ಅಭಿಮನ್ಯುವಿನ ಜೊತೆ ಆಗುತ್ತಾ ಇರ್ತಕ್ಕಂಥದ್ದು ರೂಪ. ಆ್ಯಂಡ್ ಅವರ ಒಂದು ಪರ್ಫಾರ್ಮೆನ್ಸನ್ನು ನಾವು ಮೆಚ್ಚಲೇಬೇಕಾಗ್ತದೆ. ಆ್ಯಂಡ್ ಹೇಮಾವತಿ ಬಗ್ಗೆ ಹೇಳಬೇಕು ಅಂತಂದರೆ ಅವ್ರಿಗಿನ್ನೂ ತುಂಬ ದೊಡ್ಡ ಭವಿಷ್ಯ ಇದೆ. ಇವನ್ ಅವ್ರಿಗೆ ಏಜ್ ಬಂದು ಹನ್ನೊಂದು ವರ್ಷ, ಹತ್ರ ಹತ್ರ ಇನ್ನೊಂದು ನಲ್ವತ್ತರಿಂದ ಐವತ್ತು ವರ್ಷ ದಸರಾದಲ್ಲಿ ಭಾಗವಹಿಸ್ಬೋದು. ಸ್ನೇಹಿತರೆ, ಅದೇನಾದರೂ ಆಗಲಿ, ನಮ್ಮ ಎಲ್ಲ ಆನೆಗಳಿಗೆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ, ಆ್ಯಂಡ್ ಫೈನಲಿ ಯಾವಾಗೂ ಬೇಡ್ಕೊಳ್ಳೋದು ಒಂದೇ, ನಮ್ಮೆಲ್ಲ ಆನೆಗಳು ಚೆನ್ನಾಗಿರಲಿ, ಅವು ನೂರು ವರ್ಷ ಚೆನ್ನಾಗಿರಲಿ, ಯಾವುದೇ ನೋವಾಗದೇ ಇರಲಿ ಅಂತ ಬೇಡ್ಕೊಳ್ತಾ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.